ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮದು ಜಾಸ್ತಿ ಟೈಮ್ ತಗೊಳ್ದೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಆ, ಇವತ್ತು ಅನ್ನಭಾಗ್ಯ ಫಲ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಸ್, ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನಿಮಗೆ ನೆನಪಿರ್ತಾ ಇಲ್ಲ, please I humble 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 request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you thank you thank you so much. ನಿಮ್ಮ ನಿಮ್ಮ ಈ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ, ಓಕೆನಾ? ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಮಾಡದೆ ನೋಡಿ ಪ್ಲೀಸ್, I humble request. ಇರೋದೇ ಒಂದು four to five minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ನನಗೋಸ್ಕರ ಟೈಮ್ ತೊಗೊಂಡು ಒಂದು ಫೋರ್ ಟು ಫೈವ್ ಮಿನಿಟ್ಸು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ, ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಫುಲ್ ವಿಡಿಯೋನ ವಾಚ್ ಮಾಡಿ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ contents, good news, bad news, shocking shocking news, ಯಾವುದೇ ದಿನಚರಿ, ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಸ್ಕೀಮ್ಗಳಾಗಲಿ ಬಿಟ್ಟರೆ ನಾನು ಫಸ್ಟು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ, ಓಕೆನಾ? ಮತ್ತು ಬ್ರ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡೋಕ್ಕೂ ದುಡ್ಡಂತ ಹತ್ತೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ನ ಹಿಟ್ ಮಾಡಿ, ಓಕೆನಾ? ಪ್ಲೀಸ್ ವಿಡಿಯೋನ ಓಡಿಸಿ ಓಡಿಸಿ ನೋಡಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಸ್, ಯಾರ್ಯಾರಿಗೆ ದುಡ್ಡು ಬಂದಿರಲಿಲ್ಲ ಅವ್ರಿಗೆ ಡಿಸೆಂಬರ್ ಮತ್ತು ಜನವರಿ ಎರಡು ಅಮೌಂಟು ಬಂದಿದೆ. ಅಂದರೆ ನೆನ್ನೆ ಬಂದಿದೆ. ಇವತ್ತು ಯಾವುದು twenty twenty seventh of February, ಇಪ್ಪತ್ತೇಳನೇ ತಾರೀಕು ಎಲ್ರಿಗೂ ಬಂದಿದೆ. ನನಗೂ ಡಿಸೆಂಬರ್ ಮತ್ತು ಜನವರಿ ಬಂದಿರಲಿಲ್ಲ, ಬಟ್ ನನಗೆ ನಿನ್ನೆ ಬಂತು. ಸೊ ಹಾಗಾಗಿ ನೋಡಿ ಎಲ್ರಿಗೂ ಬಂದಿರುತ್ತೆ. ಎಲ್ಲರೂ ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಗೃಹಲಕ್ಷ್ಮಿದು ಎರಡು ಒಂದೇ ಸಾರಿ, ಒಬ್ಬೊಬ್ಬರಿಗೆ ಎರಡು ಒಂದೇ ಸಾರಿ ಬಂದಿದೆ. ಅದು ಒಂದು ಭರ್ಜರಿ ಗುಡ್ ನ್ಯೂಸೇ ಅಲ್ವಾ? ಸೊ ಮತ್ತು ರೇಷನ್ ಕಾರ್ಡ್ದು ಅಕ್ಕಿ ದುಡ್ಡು ಬಂದಿಲ್ಲ ಅಂತ ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಇ ಕೆ ವೈ ಸಿ ಮಾಡ್ತಾ ಇದ್ದಾರೆ. ಆ ಥರ ಯಾರು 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 ಮಾಡೋಕ್ಕೆ ಹೋಗಬೇಡಿ. I humble request, please ಆ ಥರ ಯಾರು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಮತ್ತು ಏನಂತಂದರೆ ಫೆಬ್ರವರಿದು ಇನ್ನೂ ಯಾರಿಗೂ ಬಂದಿಲ್ಲ. ಪ್ಲೀಸ್ ಥಂಬ್ನೇಲ್ ನೋಡಿ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಫೆಬ್ರವರಿದು ಇನ್ನೂ ಯಾರು ಏನು ಏನು ಅಂತ ತಿಳಿಸಿಲ್ಲ. ಸಿಸ್ಟಮಲ್ಲೂ ಬ ಜಸ್ಟ್ ಜನವರಿ ಮಂತದು ಮಾತ್ರ ತೋರಿಸ್ತಾ ಇದೆ. ಫೆಬ್ರವರಿ ಮಂತದು ಇನ್ನೂ ಸಿಸ್ಟಮಲ್ಲೂ ಶೋ ಆಗ್ತಾ ಇಲ್ಲ. ಆಮೇಲೆ ಯಾರು ಏನು ಉಸಿರು ಬಿಟ್ಟಿಲ್ಲ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ. ಡಿಸೆಂಬರ್ ಮತ್ತು ಜನವರಿ ಮಂತದು ಎಲ್ರಿಗೂ ಬಂದ್ಬಿಟ್ಟಿದೆ ಆಲ್ರೆಡಿ ಅಮೌಂಟು. ಇನ್ನು ಫೆಬ್ರವರಿದು ಬಂದೇ ಬರುತ್ತೆ. ಯಾಕಂದರೆ ಫೆಬ್ರವರಿದು ಹೇಳ್ತಾರೆ ಇನ್ನು, ಬಟ್ ಕೊಟ್ಟೆ ಕೊಡ್ತಾರೆ, ಟೆನ್ಷನ್ ಇಲ್ಲ, ಕೊಟ್ಟೆ ಕೊಡ್ತಾರೆ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ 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 ಮರಿಬೇಡಿ. ಈ ವಿಡಿಯೋ ಯಾಕಂದರೆ ನಾನು ಸ್ವಲ್ಪ ಬೇಗ ಮುಗಿಸ್ತಾ ಇದ್ದೀನಿ, ಆಫೀಸ್ಗೆ ಟೈಮ್ ಆಯಿತು ಅದಕ್ಕೆ. ಸೊ ನಿಮ್ಮದು ಟೈಮ್ ವೇಸ್ಟ್ ಆಗಬಾರ್ದು ಅಂತ ಜಸ್ಟ್ ಒಂದು ಲೈನಲ್ಲಿ ಮುಗಿಸಿದ್ದೀನಿ. Please please please, I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್. ಅಲ್ಲಿವರೆಗೂ ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟು, ಮತ್ತೆ ಬ್ಯಾಡ್ ನ್ಯೂಸು, ಮತ್ತೆ ಗುಡ್ ನ್ಯೂಸ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಬಾಯ್.